ಸಾಮಾನ್ಯವಾಗಿ ಈ ಪ್ರಪಂಚದಲ್ಲಿ ಒಬ್ಬರಂತೆ ಇನ್ನೊಬ್ಬರು ಇರಲು ಸಾಧ್ಯವೇ ಇಲ್ಲ. ಅಂತೆಯೇ ಒಬ್ಬರ ಮನಸ್ಥಿತಿ ಇನ್ನೊಬ್ಬರ ಮನಸ್ಥಿತಿಗಿನ್ನ ವಿಭಿನ್ನವಾಗಿರುತ್ತದೆ ಎನ್ನಬಹುದು. ಹಾಗಾಗಿ ಯಾರ ಮನಸ್ಸಿನಲ್ಲಿ ಯಾರ ಬಗ್ಗೆ ಯಾವ ಭಾವನೆ ಇದೆ ಹಾಗೂ ಯಾರು ಯಾವ ವಿಚಾರವನ್ನು ಯಾವ ರೀತಿ ಯೋಚಿಸುತ್ತಾರೆ ಎಂಬುದರ ಬಗ್ಗೆ ಯಾರಿಗೂ ಊಹೆ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಉದಾಹರಣೆಗೆ ಗಂಡು ಹೆಣ್ಣಿನ ಪ್ರೇಮದ ವಿಷಯವೇ ತೆಗೆದುಕೊಂಡರೆ ಒಬ್ಬರಿಗೆ ಇಷ್ಟವಾಗುವ ಗುಣ ಇನ್ನೊಬ್ಬರಿಗೆ ಇಷ್ಟವಾಗದೇ ಇರಬಹುದು. ಕೆಲವರು ದೇಹ ಸೌಂದರ್ಯವನ್ನು ಮಾತ್ರ ಪ್ರೀತಿಯ ವಿಷಯದಲ್ಲಿ ಆಯ್ದುಕೊಂಡರೆ ಇನ್ನು ಕೆಲವರು ಗುಣವನ್ನು ಮಾತ್ರ ನೋಡುತ್ತಾರೆ. ಹೌದು, ಹಾಗಾಗಿ ಯಾರ ಬಗ್ಗೆಯೂ ನಾವು ಸುಲಭವಾಗಿ ತೀರ್ಮಾನಕ್ಕೆ ಬರಲು ಸಾಧ್ಯವೇ ಇಲ್ಲ. ಗಂಡು ಹೆಣ್ಣಿನ ವಿಚಾರದಲ್ಲಿ ಪ್ರೀತಿಸುವಾಗ ಅಥವಾ ಮದುವೆಯಾಗುವಾಗ ತಮ್ಮ ಕನಸಿನ ಹುಡುಗಿ ಅಥವಾ ಹುಡುಗ ಹೀಗೆ ಇರಬೇಕು ಎನ್ನುವುದು ಹಲವರ ಕಲ್ಪನೆಯಾಗುತ್ತದೆ. ಇನ್ನು ಈ ಭಾವನೆಗಳು ಕೂಡ ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿಯೇ ಇರುತ್ತದೆ. ಸಾಮಾನ್ಯವಾಗಿ ಹುಡುಗರು ಹುಡುಗಿಯರನ್ನು ಪ್ರೀತಿಸುವಾಗ ಅವರ ದೇಹ ಸೌಂದರ್ಯದ ಬಗ್ಗೆ ಹೆಚ್ಚು ಗಮನ ನೀಡುತ್ತಾರೆ. ಹೌದು, ತನ್ನ ಹುಡುಗಿ ಸುಂದರವಾಗಿರಬೇಕು, ಉತ್ತಮ ದೇಹವನ್ನು ಹೊಂದಿರಬೇಕು, ಬಿಳಿಯ ಬಣ್ಣವನ್ನು ಹೊಂದಿರಬೇಕು, ತುಟಿಗಳು ಗುಲಾಬಿಯಂತೆ ರಂಗಾಗಿರಬೇಕು, ಹುಬ್ಬುಗಳು ಕಾಮನ ಬಿಲ್ಲಿನಂತೆ ಕಾಣಬೇಕು ಎನ್ನುವ ಆಸೆ ಇರುತ್ತದೆ. ಹೀಗೆ ಹಲವಾರು ಬಗೆಯ ಕನಸುಗಳನ್ನು ಹೊಂದಿರುವುದು ಸರ್ವೇ ಸಾಮಾನ್ಯ. ಕೆಲವರಿಗೆ ಅದೃಷ್ಟ ಒಲಿದು ಅಂಥದ್ದೇ ಹುಡುಗಿ ಸಿಕ್ಕರೆ, ಇನ್ನು ಕೆಲವರಿಗೆ ಅಂದುಕೊಂಡಕ್ಕಿಂತ ವಿರುದ್ಧವಾದ ಹುಡುಗಿ ಸಿಗಬಹುದು. ಆದರೆ ಸಂಬಂಧದಲ್ಲಿ ಯಾವತ್ತಿಗೂ ಹೊರಗಿನ ಸೌಂದರ್ಯವನ್ನು ಗಮನಿಸಬಾರದು, ಆಂತರಿಕ ಸೌಂದರ್ಯವನ್ನು ಮಾತ್ರ ನೋಡಬೇಕು ಎಂದು ಹಲವರು ಹೇಳುತ್ತಾರೆ. ಆದರೆ ವೈಜ್ಞಾನಿಕವಾಗಿ ನೋಡುವುದಾದರೆ ಜನ ಹೆಚ್ಚು ಮೌಲ್ಯ ಕೊಡೋದು ಆಂತರಿಕ ಸೌಂದರ್ಯಕ್ಕಲ್ಲ, ಬಾಹ್ಯ ಸೌಂದರ್ಯಕ್ಕೆ, ಅಂದರೆ ಹೊರಗಿನ ಸೌಂದರ್ಯಕ್ಕೆ. ಇದು ಗಂಡು ಮಕ್ಕಳಿಗೆ ಮಾತ್ರವಲ್ಲ, ಹೆಣ್ಣು ಮಕ್ಕಳಿಗೂ ಕೂಡ ಅನ್ವಯಿಸುತ್ತದೆ. ಹೌದು, ಹುಡುಗಿಯರು ಕೂಡ ಕೇವಲ ಹುಡುಗನ ಗುಣ ನೋಡಿ ಅವನನ್ನು ಇಷ್ಟಪಡುವುದಿಲ್ಲ, ಅವರ ದೇಹ ಸೌಂದರ್ಯವನ್ನು ಕೂಡ ಇಷ್ಟಪಡುತ್ತಾರೆ. ಹುಡುಗಿಯರು ನನ್ನ ಹುಡುಗ ಹೀಗೆ ಇರಬೇಕು ಎನ್ನುವ ಆಲೋಚನೆ ಹಾಗೂ ಕಲ್ಪನೆಗಳು ಇರುತ್ತವೆ. ಸಾಮಾನ್ಯವಾಗಿ ಹುಡುಗಿಯರಿಗೆ ಹುಡುಗರ ಈ ಮೂರು ದೇಹದ ಭಾಗಗಳು ತುಂಬ ಇಷ್ಟವಾಗುತ್ತವಂತೆ. ಹೌದು, ಮೊದಲನೇದಾಗಿ ಹುಡುಗರ ಭುಜ. ಹುಡುಗರಲ್ಲಿ ಭುಜ ಬಲ ಇದ್ದರೆ ಆತ ನೋಡಲು ಸುಂದರವಾಗಿರುತ್ತಾನೆ ಎನ್ನುವುದು ಒಂದು ಕಾರಣ ಹುಡುಗಿಯರು ಇಷ್ಟಪಡುತ್ತಾರಂತೆ. ಭುಜಬಲ ಗಟ್ಟಿಯಾಗಿದ್ದರೆ ದುಡಿದು ಸಾಕಬಹುದು ಎನ್ನುವ ಅರ್ಥವೂ ಕೂಡ ಇದರಲ್ಲಿ ಇರುತ್ತದೆ. ಜೊತೆಗೆ ಹುಡುಗಿಯರಿಗೆ ಹುಡುಗರ ಭುಜಕ್ಕೆ ಒರಗಿ ಮಲಗುವುದೆಂದರೆ ತುಂಬ ಇಷ್ಟವಂತೆ. ಈ ಕಾರಣದಿಂದ ಹುಡುಗರು ಸುದೃಢರೂಪಿಯಾಗಿರಲು ಆತನ ಭುಜದ ಸೌಂದರ್ಯ ಮುಖ್ಯವಾಗಿರುತ್ತದೆ. ಯಾವುದೇ ಹುಡುಗಿಯಾಗಲಿ ಮೊದಲು ನೋಡುವುದು ಅವನ ಮುಖವನ್ನಾದರೆ ನಂತರ ನೋಡುವುದು ಅವನ ಭುಜವನ್ನೇ ಎಂದು ಜ್ಞಾನಿಗಳು ಹೇಳುತ್ತಾರೆ.